ನಮಸ್ಕಾರ. ಸೌಂದರ್ಯ ಲಹರಿಯಲ್ಲಿ ವಿಶೇಷವಾಗಿ ಒಂಬತ್ತನೇ ಶ್ಲೋಕವನ್ನು ನೋಡಿದ್ವಿ ಹಿಂದೆ. ಆಂತರಿಕ ಪೂಜೆ ಹೇಗೆ ಮಾಡಿದರು ಋಷಿಮುನಿಗಳು ಮಹನೀಯರೆಲ್ಲ ಅಂತೇಳಿ. ಮೂಲಾಧಾರ ಚಕ್ರದಿಂದ ಮೇಲೆದ್ದು ಸಹಸ್ರಾರಕ್ಕೆ ಆರೋಹಣದಲ್ಲಿ, ಸಂಗೀತದಲ್ಲಿ ಆರೋಹಣ ಅವರೋಹಣ ಅಂತಿದೆ. ಕೆಳಗಿಂದ ಮೇಲೋಗೋದು, ಮೇಲಿಂದ ಕೆಳಗೆ ಬರೋದು. ಆ ಒಂದು ಕ್ಷಣ ಆ ಸಹಸ್ರಾರದಲ್ಲಿ ಮಿಂಚಿನಂತೆ ದರ್ಶನ ಕೊಡ್ತಕ್ಕಂಥವಳು ಆ ಮಹಾತಾಯಿ. ಈಗ ಹತ್ತನೇ ಶ್ಲೋಕ ನೋಡೋಣ. ಹತ್ತನೇ ಶ್ಲೋಕ ಮೂಲಾಧಾರದ ಬಗ್ಗೆ ಹೇಳುತ್ತೆ. ಅಂದರೆ ಹಿಂದಿನ ಶ್ಲೋಕದಲ್ಲಿ ಮೂಲಾಧಾರದಿಂದ ಹೇಗೆ ಒಂದೊಂದೇ ಚಕ್ರಗಳಾಗಿ ಮೇಲೋಗಿ ಸಹಸ್ರಾರಕ್ಕೆ ಸೇರಿ ಒಂದು ಕ್ಷಣ ಸದಾಶಿವನ ಜೊತೆ ಸೇರಿ ಮಿಂಚಿನಂತೆ ದರ್ಶನ ಕೊಟ್ಟು ನಂತರ ಕೆಳಗಿಳಿದು ಬಂದು ಮೂಲಾಧಾರದಲ್ಲಿ ಸರ್ಪದಂತೆ ಸುತ್ತಕೊಂಡು ಆ ಶಕ್ತಿ ಮಲಗುತ್ತೆ ಅನ್ನುವ ಅರ್ಥದಲ್ಲಿ ಈ ಶ್ಲೋಕ ಇದೆ. ಶರೀರ ಶುದ್ಧಿ ಅಂದರೆ ಎಷ್ಟೋ ಜನಕ್ಕೆ ಡಯಾಗ್ನೋಸ್ಟಿಕ್ ಲ್ಯಾಬ್ರೇಟ್ರಿಗೆ ಹೋಗ್ತಾರೆ, ಡಾಕ್ಟ್ರು ಎಲ್ಲ ಪ್ಯಾರಾಮೀಟರ್ಸು ಕರೆಕ್ಟಾಗಿದೆ, ನಿಮಗೇನೂ ಕಾಯಿಲೆ ಇಲ್ಲ, ಏನೂ ತೊಂದರೆ ಆಗಿರಬೇಕು ಅಂತಾರೆ. ಇನ್ನು ಕೆಲವು ಡಾಕ್ಟ್ರು ಆಧ್ಯಾತ್ಮಿಕ ಚಿಂತನೆ ಇರೋರು ದೇವಸ್ಥಾನಕ್ಕೆ ಬೇಡ್ಕೊಳ್ಳಿ ಅಂತ ಹೇಳೋರು ಕೂಡ ಇದ್ದಾರೆ. ಕೆಲವೊಮ್ಮೆ ನಮಗೆ ಶರೀರ ಶುದ್ಧಿ, ಶಾರೀರ ಶುದ್ಧಿ ಅಂತಾರೆ. ಅಂದರೆ ಸಂಗೀತಗಾರರಿಗೆ ಶಾರೀರ ಅಂದರೆ ಗಂಟಲು ಶುದ್ಧಿ ಬೇಕು, ಎಲ್ರಿಗೂ ಶರೀರ ಶುದ್ಧಿ ಬೇಕು. ಟಾಕ್ಸಿನ್ಸ್ ಅಂತ ಹೇಳ್ತೀವಿ ಬಾಡಿಯಲ್ಲಿ, ಬೇಡದೇ ಇರ್ತಕ್ಕಂಥ ವಿಷದ ಅಂಶ ದೇಹದಲ್ಲಿ ಭಾಳ ಸೇರಿಕೊಂಡಿರುತ್ತೆ. ಅದನ್ನೆಲ್ಲ ಹೊರಗಾಕೋದಕ್ಕೆ, ಶರೀರ ಶುದ್ಧಿಯಾಗಕ್ಕೆ, ಆರೋಗ್ಯಕ್ಕೆ ಪ್ರಧಾನವಾಗಿ ವೀರ್ಯ ವೃದ್ಧಿ ಅಂತ ಕೂಡ ಹೇಳ್ತೀವಿ. ವೀರ್ಯ ಅಂದರೆ ಬರೀ ಅಂದರೆ ದೇಹದಲ್ಲಿ ಶಕ್ತಿ. ನಮ್ಮಲ್ಲಿ ದೇಹದಲ್ಲಿ ಶಕ್ತಿ ಇದ್ದವರೆಗೆ ತಾನೇ ನಾವು ಜೀವಂತವಾಗಿರೋಕ್ಕೆ ಸಾಧ್ಯ. ಶಕ್ತಿ ಹೋಗ್ಬಿಟ್ರೆ ಕಾಯಿಲೆ ಬರುತ್ತೆ. ಶಕ್ತಿ ಹೋಗ್ತಾ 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 ಒಂದು ದಿವಸ ಪೂರ್ತಿ ಪೂರ್ತಿ ಹೋಗ್ಬಿಟ್ರೆ ನಾವು ಮರಣ ಹೊಂದ್ತೀವಿ. ಅದು ಪ್ರಕೃತಿ, ಮರಣ ಹೊಂದೋದು. ಆದರೆ ಇರುವ ಕಾಲದವರೆಗೂ ನಾವು ದೇಹದಲ್ಲಿ ಆ ಮಿಂಚಿನಂತೆ ಇರ್ತಕ್ಕಂಥ ಶಕ್ತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಸ್ತೋತ್ರ ಸಹಕಾರವಾಗಿರುತ್ತೆ. ಬನ್ನಿ ಸ್ತೋತ್ರವನ್ನು ನೋಡೋಣ. ಹತ್ತನೇ ಶ್ಲೋಕ. ಇದಕ್ಕೆ ಬಾಳೆಹಣ್ಣು ಇಟ್ಟರೆ ಸಾಕು, ಬಾಳೆಹಣ್ಣು ನೈವೇದ್ಯ ಇಟ್ಟರೆ ಸಾಕು. ಸುಧಾಧಾರಾಸಾರೈ ಶರಣಯುಗಲಾಂತರ್ವಿಗಲಿತೈ ಪ್ರಪಂಚಂ ಸಿಂಚಂದಿ ಪುನರವಿರಸಾಂನಾಯ ಮಹಸಃ ಅವಾಭ್ಯಾಸ್ವಾಂ ಭೂಮಿಂ ಭುಜಗನಿಭಂ ಅದ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವ ಸ್ವಭಿಷಿ ಕುಲಕುಂಡೇ ಕುಹರಿಣಿ.
ಹೇಗೆ ಆ ಮಹಾತಾಯಿಯ ಪಾದಕಮಲದಲ್ಲಿ ಅಮೃತ ಹಾಗೇ ಮೇಲಿಂದ ಸೋರ್ತಾ ಇದೆಯಂತೆ. ಅಮೃತ ಅಂದರೆ ಏನು? ಜನನ ಮರಣವನ್ನು ದೂರ ಇಡುವಂತಹ ಒಂದು ವಿಶೇಷವಾದಂತಹ ಔಷಧಿ. ಆ ಕಾ ಪಾದದಿಂದ ಹನಿ ಹನಿಯಾಗಿ ಬೀಳುವಂತಹ ಆ ಅಮೃತದ ಆ ತೊಟ್ಟೇನಿದೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪಂಚಭೂತಗಳಲ್ಲಿ ಆದಂತಹ ನಮ್ಮ ದೇಹವನ್ನು ಅದನ್ನು ನೆನೆಸುತ್ತೆ, ಅಂದರೆ ಒದ್ದೆ ಮಾಡುತ್ತೆ ಆ ಅಮೃತ. ಆ ಮಹಾತಾಯಿ ಸಹಸ್ರಾರದಲ್ಲಿ ಹೋಗಿ ಶಿವನ ಜೊತೆ ಒಂದು ಕ್ಷಣ ಇದ್ದು ನಮಗೆ ಪರಿಪೂರ್ಣ ಅನುಗ್ರಹ ಮಾಡಿ ಅಲ್ಲಿಂದ ಬಿಂದಂತಹ ಅಮೃತ ಬಿಂದು ಪಾದದಲ್ಲಿ ಬಂದು ಪಾದಕ್ಕೆ ಬರುವ ಸಮಯದಲ್ಲಿ ಹೇಗೆ ಕೆಳಗಿಂದ ಚಕ್ರಗಳ ದಾಟಿಕೊಂಡು ಆರೋಹಣದಲ್ಲಿ ಮೇಲೋದ್ಲು, ಅದೇ ರೀತಿ ಅವರೋಹಣದಲ್ಲಿ ಸಹಸ್ರಾರದಿಂದ ವಿಶುದ್ಧಿಗೆ ಬಂದು, ಅನಾಹತಕ್ಕೆ ಬಂದು, ಮಣಿಪುರಕ್ಕೆ ಬಂದು ಕೊನೆಗಡೆ ಮೂಲಾಧಾರಕ್ಕೆ ಬರ್ತಾಳೆ. ಕುಂಡಲಿನಿ ಶಕ್ತಿಯಾಗಿ ಮೂಲಾಧಾರಕ್ಕೆ ಬಂದು ಹಾವಿನಂತೆ ಸರ್ಪದಂತೆ ಸುತ್ತಕೊಂಡು ಮಲಿಕೊಳ್ತಾಳೆ. ನಾನು ಹೇಳಿದೆ ಓದುವ ಶ್ಲೋಕದಲ್ಲಿ ಆರೋಹಣ ಏರುಮುಖವಾಗಿ ಮಾತಾಡಿದ್ವಿ, ಈಗ ಇಳಿಮುಖವಾಗಿ ಅದು ಬರ್ತಾ ಇದೆ. ನಮ್ಮ ಶಿರಸ್ಸಿನಲ್ಲಿ, ಯೋಗಿಗಳ ಶಿರಸ್ಸಿನಲ್ಲಿ ಅಥವಾ ಪ್ರತಿಯೊಬ್ಬ ಮನುಷ್ಯನ ಶಿರಸ್ಸಿನಲ್ಲಿ ಸಾವಿರ ದಳಗಳ ತಾವರೆ ಹೂವಂತಹ, ಅಂದರೆ ಇದು ಮಾನಸಿಕವಾಗಿ ನಾವು ಈಗ ಪೀನಿಯಲ್ ಗ್ಲ್ಯಾಂಡ್ ಅಂತ ಒಂದು ಸಲ ನಾನು ಹೇಳಿದೆ. ಈ ಉಬ್ಬುಗಳ ಮಧ್ಯೆ ನಮಗೊಂದು ಚಿಕ್ಕದಾಗಿ ಬಟಾಣಿ ಆಕಾರದಲ್ಲಿ ಒಂದು ಅಂಗ ಇದೆ, ಅದಕ್ಕೆ ಏನು ಕೆಲಸ ಅಂತ ಇಲ್ಲಿವರೆಗೂ ವಿಜ್ಞಾನಿಗಳು ಕಂಡಿಡೋದಿಲ್ಲ. ಆದರೆ ಅದೇ ಕೂಡ ಇರ್ಬೋದು. ಅದಕ್ಕೆ ಅದನ್ನು ಬೊಟ್ಟಿಟ್ಟು ಕುಂಕುಮ ಇಟ್ಟು ಮುಚ್ಚಿಡ್ತೀವಿ, ಅದು ಎಕ್ಸ್ಪೋಸ್ ಆಗಬಾರ್ದು ಅಂತ. ಪ್ರತಿಯೊಬ್ಬ ಮನುಷ್ಯನ ಮೂರನೇ ಕಣ್ಣಾಗಿ ಕೂಡ ಅದಾಗ್ಬೋದು. ಆ ಪಾದ ಕಮಲಗಳ ಮೇಲೆ ಆಕಾಶದಿಂದ ಬೀಳುವಂಥ, ಅಂದರೆ ಸಹಸ್ರಾರದಿಂದ ಬೀಳುವಂತಹ ಅಮೃತ ಬಿಂದುಗಳು ನಾಡಿಯನ್ನು, ಮೈಯಲ್ಲಿ ದೇಹದಲ್ಲಿರ್ತಕ್ಕಂಥ ನಾಡಿಗಳನ್ನೆಲ್ಲವನ್ನು, ಪಂಚಭೂತಗಳನ್ನು, ಅಂದರೆ ನಾನು ಹಿಂದೆ ಹೇಳಿದೆ, ಪಂಚಭೂತಗಳು ಹೊರಗಡೆ ಬೆಂಕಿ ಮೇಲೆ ನೀರು ಹಾಕಿದ್ರೆ ಆರೋಗುತ್ತೆ, ಬೆಂಕಿ ಮೇಲೆ ಮಣ್ಣು ಹಾಕಿದ್ರೂ ಆರೋಗುತ್ತೆ, ಬೆಂಕಿ ಮೇಲೆ ಗಾಳಿ ಬಿಟ್ಟರೆ ಹರಡುತ್ತೆ. ಆದರೆ ದೇಹದಲ್ಲಿ ಇದು ಐದು ಕೂಡ ಒಂದಕ್ಕೊಂದು ಅನುಗುಣವಾಗಿ ಸಹಕಾರವಾಗಿದೆ. ಹೇಗಿದೆ ಅಂದರೆ ಆ ಅಮ್ಮನವರ ಅನುಗ್ರಹದಿಂದ ಮಾತ್ರ ಅದು ಆ ರೀತಿ ಇರೋದಕ್ಕೆ ಸಾಧ್ಯ. ನಮ್ಮಲ್ಲಿ ಕೆಲವು ಸಮಯ ನಾವು ತಂಪು ಜಾಸ್ತಿ ಆಗೋಯ್ತು ಅಂತೀವಿ, ಉಷ್ಣ ಜಾಸ್ತಿ ಆಗೋಯ್ತು ಅಂತ ಹೇಳ್ತೀವಿ, ವಾಯು ಜಾಸ್ತಿ ಆಗೋಯ್ತು ಅಂತ ನಾವು ದಿನನಿತ್ಯ ನೋಡ್ತೀವಲ್ಲ, ಗ್ಯಾಸ್ ಟ್ರಬಲ್ ಜಾಸ್ತಿ ಆಗೋಯ್ತು, ನನ್ನ ಬಾಡಿ ಹೀಟ್ ಆಗೋಯ್ತು, ಕೋಲ್ಡ್ ಆಗೋಯ್ತು, ಇದೆಲ್ಲ ನಾವು ದಿನನಿತ್ಯ ಹೇಳ್ತೀವಿ. ಆ ಶರೀರ ಶುದ್ಧಿಗೆ ಹಿಂದಿನ ಶ್ಲೋಕ ಹೇಳಿದೆ. ಈ ಕಡೆ ಕೂಡ ಇಲ್ಲಿ ಕೂಡ ಏನಾಗುತ್ತೆ ಅಂತಂದರೆ ಇದು ಶರೀರ ಶುದ್ಧಿಗೆ. ಹಿಂದಿನ ಶ್ಲೋಕದಲ್ಲಿ ನಾವು ಬೇರೆ ವಿಚಾರವನ್ನು ಬಹಳ ವಿಶೇಷವಾಗಿ ನೋಡಿದ್ವಿ. ಅದು ಆಧಾರ ಚಕ್ರಗಳನ್ನು ಹೇಗೆ ಸರಿಪಡಿಸ್ಕೊಂಡು ಆ ದೇವತೆಯನ್ನು ಅನುಗ್ರಹ ಪಡ್ಕೋಬೋದು ಅಂತೇಳಿ. ಈ ರೀತಿ ವೇಗವಾಗಿ ಇಳಿಯುವಂತಹ ಸಮಯದಲ್ಲಿ ಆ ಎಲ್ಲ ಜಾಗವನ್ನು ಬಿಂದು ಮೂಲಕ ಶುದ್ಧೀಕರಣ ಮಾಡಿ ಹೊಸ ಚೈತನ್ಯವನ್ನು ಕೊಟ್ಟು ಮತ್ತೆ ಬಂದು ಆ ಮೂಲಾಧಾರದಲ್ಲಿ ಸರ್ಪವಾಗಿ ಮಲಗುತ್ತೆ ಆ ಶಕ್ತಿ ಅನ್ನುವುದೇ ಈ ಸ್ತೋತ್ರದ ತಾತ್ಪರ್ಯ. ಸಾಮಾನ್ಯವಾದಂಥ ಕಣ್ಣುಗಳಿಗೆ ಈ ಕುಂಡಲಿನಿ ಯೋಗ ಅದು ಇದು ಇದೆಲ್ಲ ಅರ್ಥವಾಗೋದಿಲ್ಲ. ಅನುಭವಿಸಿದವ್ರಿಗೆ ಮಾತ್ರ, ಸೀಯಿಂಗ್ is believing ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುವಂಥ ವಿಚಾರ ಇದು. ಒಂಥರ ಯೋಗಿಗಳಿಗೆ ಮಾತ್ರ ಮಿಂಚಿನಂತೆ ಮಿಂಚು ಕಾಣುತ್ತಾ, ನಾವು ಮಿಂಚು ಫೋಟೋ ಹಿಡಿಯೋದಕ್ಕೇ ಎಷ್ಟೋ ನೂರೈವತ್ತು ಇನ್ನೂರು ಮುನ್ನೂರು ನಾನ್ನೂರು ಫೋಟೋಗಳು ತೆಗೆದಿರ್ತಾರೆ, ಅದರಲ್ಲಿ ಎಲ್ಲೋ ಒಂದು ಮಿಂಚು ಕಂಡಿರುತ್ತೆ. ಆ ರೀತಿ ಆ ಶಕ್ತಿಯ ಆ ಅಮ್ಮನವರ ಅನುಗ್ರಹ ಆಗಬೇಕು ಅಂತಂದರೆ ಈ ದೇಹದಲ್ಲೇ ದೇಹೋ ದೇವಾಲಯ ಅಂತ ಹೇಳ್ತೀವಿ. ಮನುಷ್ಯನ ದೇಹವೇ ಒಂದು ದೇವಾಲಯಕ್ಕೆ ಹೋಲಿಸಿದ್ದಾರೆ ಇಂದಿನ ಕಾಲದಲ್ಲಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಗುತ್ತೆ. ಅದರಲ್ಲಿ ನಾವು ಏನು ತುಂಬುತ್ತೀವಿ ಅನ್ನೋದೇ ಮುಖ್ಯ. ಯಾವ ರೀತಿ ಆಂತರಿಕ ಬಾಹ್ಯ ಅಂತೇಳಿ, ಬಾಹ್ಯ ಹೊರಗಡೆ ಒಳಗಡೆ ಹೇಗೆ ಇಟ್ಕೋತೀವಿ ಅನ್ನೋದೇ ಮುಖ್ಯ. ಈ ಒಂಬತ್ತನೇ ಶ್ಲೋಕದಲ್ಲಿ ಆರೋಹಣ ರೂಪದಲ್ಲಿ ಹೇಗೆ ಪಂಚಭೂತಗಳನ್ನು ದಾಟ್ಕೊಂಡು ಎಲ್ಲ ಗ್ರಂಥಗಳನ್ನು ದಾಟ್ಕೊಂಡು ಮೇಲೋಗಿದ್ದಾಳೋ ದೇವಿ, ಕೆಳಗೆ ಬಂದು ಇನ್ನೇನಾದ್ರು ಮಾಡ್ತಾಳೆ ಅಂತೇಳಿ. ನಾವು ನಾನು ಹಿಂದೆಯೇ ಹೇಳಿದೆ, ನಮಗೆ ಮೂಲಾಧಾರ ಇಲ್ಲ ಅಂದರೆ ನಾವು ನೆಗೆದು ಬಿದ್ದುಬಿಡ್ತೀವಿ, ಎಗರು ಬಿದ್ದೋಗ್ತೀವಿ. ಆದರೆ ಮೂಲಾಧಾರಕ್ಕೆ ಬಂದು ಇರೋದ್ರಿಂದನೇ ನಾವು ನಡೆಯೋಕ್ಕೆ ಸಾಧ್ಯ. ಅದಕ್ಕೆ ಕೆಲವು ಯೋಗಿಗಳು ಜ್ಞಾನಿಗಳು ತಪಸ್ಸಿನಲ್ಲಿದ್ದಾಗ ಆಸ್ಟ್ರಲ್ ಫ್ಲೈಟ್ ಅಂತ ಹೇಳ್ತಾರೆ. ಆಸ್ಟ್ರಲ್ ಫ್ಲೈಟ್ ಅಂದರೆ ತಮ್ಮ ದೇಹವನ್ನು ತಾವೇ ಕೆಳಗೆ ಬಿಟ್ಟು ಮೇಲೋಗಿ ಏನೋ ನೋಡ್ತಾ ಇದ್ದಂಗೆ ಒಂದು ಅವ್ರಿಗೆ ಅನುಭವ ಆಗುತ್ತೆ. ಆ ಅನುಭವಗಳನ್ನು ಕೊಡೋರು ಆ ಆ ದಂಡಿನಿ ಆ ಮೂಲಾಧಾರದಿಂದ ಆ ಬೆನ್ನೆಲುಬು ಏನಿದೆ ಅದರ ಮೂಲಕ ಮೇಲೆ ಎದ್ದು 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 ಮೇಲೆ ಬಂದು ಮತ್ತೆ ಒಂದು ನಿಮಿಷದಲ್ಲಿ ಕೆಳಗೆ ಬರ್ತಾಳಲ್ಲ, ಅದೇ ವಿಶೇಷವಾದಂತಹ ಒಂದು ಅನುಗ್ರಹ. ಯೋಗಗಳಲ್ಲಿ ಹಠಯೋಗ ಅಂತಿದೆ, ರಾಜಯೋಗ ಅಂತಿದೆ, ಭಕ್ತಿ ಯೋಗ ಅಂತಿದೆ, ಜ್ಞಾನಯೋಗ ಅಂತಿದೆ. ಯಾವುದರ ಮೂಲಕವಾದರೂ ಇದನ್ನು ನಾವು ಖಂಡಿತ ಪಡ್ಕೋಬೋದು. ಮಾರ್ಗಗಳು ಬೇರೆ ಬೇರೆ, ನದಿಗಳು ಬೇರೆ ಬೇರೆ, ಎಲ್ಲ ಹೋಗಿ ಸಮುದ್ರಕ್ಕೆ ಸೇರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಈ ಸ್ತೋತ್ರ ಮಾಡೋದ್ರಿಂದ ಸಾಧಾರಣ ಭಕ್ತನು ಕೂಡ, ಕಾಳಿದಾಸ ಏನಿತ್ತು ಅವನಿಗೆ, ಏನು ಗೊತ್ತಿತ್ತು, ಏನು ಗೊತ್ತಿಲ್ಲ, ಮೂಕಕವಿ ಅಂತ ಹೇಳ್ತೀವಿ, ಏನು ಮಾತಾಡೋಕ್ಕೆ ಬರದೇ ಇರೋರನ್ನ ದೊಡ್ಡ ಮಹಾಪಂಡಿತ ಮಾಡಿಲ್ವಾ ಮಾತಾಯಿ? ಸಾಧಾರಣವಾದವನಿಗೂ ಕೂಡ ಸಕಲ ವಿಧವಾದಂತಹ ಬುದ್ಧಿಗಳನ್ನು ಕೊಡ್ತಾಳೆ. ಅನಾರೋಗ್ಯ ಇರೋವನಿಗೆ ಕೂಡ ಪರಿಪೂರ್ಣವಾದಂಥ ಆರೋಗ್ಯವನ್ನು ಕೊಡ್ತಾಳೆ ಅನ್ನುವುದೇ ಈ ತಾತ್ಪರ್ಯ. ಖಂಡಿತ ಹೆಚ್ಚಿನ ರೀತಿಯಲ್ಲಿ ನೋಡಿ, ಹೆಚ್ಚಿನ ಜನ ಕೇಳಿ, ನಿಮ್ಮೆಲ್ಲರಿಗೂ ಅವಳ ಪರಿಪೂರ್ಣವಾದಂತಹ ಆರೋಹಣ ಮತ್ತು ಅವರೋಹಣದ ಫಲ ಖಂಡಿತ ಸಿಗಲಿ ಅಂತ ಬೇಡ್ಕೋತೀನಿ. ನಮಸ್ಕಾರ.